ಎಚ್ಚರಿಸುವ ಸಾಲನ್ನ ಕಂಡೆವು. ಯಾಕೆ ಬರಿದೆ ಕೈಕಾಟ ಕರ್ಮಕಾಂಡದ ಒದ್ದಾಟ ಮಾಡ್ತೀರಿ? ಇದನ್ನು ಮಾಡುವಾಗ ಭಗವಂತನಿಗಾಗಿ ಶ್ರದ್ಧೆಯಿಂದ ತಲೆ ಮೇಲೆ ಎರಡು ಕೈ ಇಟ್ಟು ಅಂಜಲಿ ಬಂಧವನ್ನ ಮಾಡಿದ್ರೆ ಎಷ್ಟು ದೊಡ್ಡ ಫಲ ಇದೆ ಗೊತ್ತಾ? ನೇರವಾಗಿ ತತ್ ಯತ್ತತ್ ಪದಂ ಅಚ್ಯುತಸ್ಯ, ಈ ಕರ್ಮ ಮಾಡುವುದನ್ನು ಬೇಡ ಅಂತ ಹೇಳಿಲ್ಲ. ಕರ್ಮದಿಂದಲೇ ಎಲ್ಲ, ಇದಕ್ಕೆ ದೇವರೊಬ್ಬ ಇಲ್ಲ, ಪೂರ್ವದಿಂದಲೇ ಪುಣ್ಯದಿಂದಲೇ ಎಲ್ಲ ಅಂತ ಭಾವಿಸುವ ಮಂದಿಗೆ ಸಂಸಾರವೂ ಸಲ್ಲ, ಮೋಕ್ಷವೂ ಇಲ್ಲ. ಹಾಗಾಗದಂತೆ ಎಚ್ಚರ ವಹಿಸುವುದಾದರೆ ನಮಸ್ಕಾರದಿಂದಲೇನೆ ಎಲ್ಲ ಸಾಧ್ಯ ಅನ್ನೋದನ್ನ ನಿರೂಪಣೆ ಮಾಡಿದ್ರು. ಮುಂದೆ ಮತ್ತೊಂದು ಸಂಗತಿಯನ್ನ ಹೇಳ್ತಿದ್ದಾರೆ. ವಿಷ್ಣೋರ್ವಿಮಾನಂ ಯಃ ಕುರ್ಯಾತ್ ಸಕೃದ್ಭಕ್ತ್ಯಾ ಪ್ರದಕ್ಷಿಣಂ ಅಶ್ವಮೇಧ ಸಹಸ್ರಸ್ಯ ಫಲಂ ಪ್ರಾಪ್ನೋತಿ ಮಾನವ. ಭಗವಂತನ ಗುಡಿಗೆ ವಿಮಾನ ಅಂತಂದ್ರೆ ಗರ್ಭಗುಡಿ ಅಂತ ಅರ್ಥ. ವಿಮಾನ ಅನ್ನುವ ಶಬ್ದವನ್ನ ತುಂಬಾ ಕಡೆ ಶಾಸ್ತ್ರಗಳಲ್ಲಿ ಬಳಸ್ತಾರೆ. ಅದರ ಅಭಿಪ್ರಾಯ ಆಕಾಶದಲ್ಲಿ ಹಾರುವಂತದ್ದು ಅಂತಲ್ಲ, ಅದು ನಾವು ಇತ್ತೀಚೆಗೆ ನಮ್ಗೆ ಅರ್ಥ ಆಗ್ಲಿಕ್ಕೋಸ್ಕರ ಬಳಸಿಕೊಂಡದ್ದು. ಅದು ಮೋಕ್ಷದ ಕಡೆಗೆ ಹೋಗ್ಲಿಕ್ಕೆ ಈ ಹೃದಯ ಗರ್ಭ ಅನ್ನುವುದು ಸಾಧನೆ. ಹೃದಯ ಗರ್ಭದಲ್ಲಿ ಏನ್ ಚಿಂತಿಸ್ಬೇಕು ಅನ್ನೋದಕ್ಕೆ ಹೊರಗಿನ ಗರ್ಭಗುಡಿ ದೇವಸ್ಥಾನ. ಅಲ್ಲಿ ಚಿಂತಿಸಿದ್ದನ್ನ ಹೃದಯದಲ್ಲಿ ಅನುಸಂಧಾನ ಮಾಡಿದ್ರೆ ಈ ಅನುಸಂಧಾನದ ನೆಲೆಯಲ್ಲೇ ಮೋಕ್ಷಕ್ಕೆ ಹೋಗ್ಲಿಕ್ಕೆ, ಹಾರಾಟ್ಲಿಕ್ಕೆ ಬೇಕಾದ ಸಾಮರ್ಥ್ಯವನ್ನ ಅದು ತಂದುಕೊಡುತ್ತೆ ಅನ್ನೋದಕ್ಕೋಸ್ಕರ ಅದಕ್ಕೆ ವಿಮಾನ ಅಂತ ಕರೆದಿರ್ತಾರೆ. ಭಗವಂತನ ಗರ್ಭಗುಡಿ ವಿಷ್ಣೋಹ ವಿಮಾನಂ, ಅದು ವಿಷ್ಣುವಿನ ವಿಶೇಷವಾದ ವಿಮಾನ ಈ ಹೃದಯ ಕಮಲ ಅಂತನ್ನುವಂಥದ್ದು. ಯಹ ಯಾರು ಆ ಗುಡಿಯಲ್ಲಿ ಎರಡು ರೀತಿಯಲ್ಲಿ ಈ ಮಾತನ್ನ ಅನುಸಂಧಾನ ಮಾಡಬಹುದಾದದ್ದು. ಒಂದು, ಹೊರಗಡೆ ಕಾಣುವಂತಹ ಭಗವಂತನ ಗುಡಿಯನ್ನ ಪ್ರದಕ್ಷಿಣೆ ಬರುವುದು, ಅದು ನಾವೆಲ್ಲರೂ ಮಾಡುವಂಥದ್ದೇ. ಅಷ್ಟೇ ಅಲ್ಲದೆ ಇನ್ನೊಂದು ಮುಖದಲ್ಲಿ ಇದರ ಚಿಂತನೆ ಇರುವಂಥದ್ದು, ನಾವೇ ಒಂದು ದೇವರ ಮುಂದೆ ನಿಂತುಕೊಂಡು ಪ್ರದಕ್ಷಿಣೆ ಹಾಕೊಳ್ತೇವೆ. ಅಂದ್ರೆ ನಾವೇ ಒಂದು ಸುತ್ತು ಬರ್ತೇವೆ, ನಮ್ಮ ದೇಹವನ್ನೇ 4 ಸುತ್ತು ತಿರುಗಿಸ್ತೇವೆ. ಅದು ಒಂದು ರೀತಿಯ ನಮಸ್ಕಾರ. ಅಂದ್ರೆ ಪ್ರದಕ್ಷಿಣೆ ಬರ್ಲಿಕ್ಕೆ ಅವಕಾಶ ಇದ್ದಾಗ ಹಾಗೆ ಪ್ರದಕ್ಷಿಣೆ ಬರುವುದು ಸರಿಯಲ್ಲ. ಅಂದ್ರೆ ದೇವರಿಗೆ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಜಾಗ ಇದ್ದಾಗಲೂ ಬರೀ ಹಾಗೆ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸುವುದಲ್ಲ. ಆ ಪ್ರದಕ್ಷಿಣೆ ಬಂದ ಮೇಲೆ ಅವನೇ ನನ್ನಲ್ಲೂ ಇದ್ದಾನೆ ಅನ್ನುವ ಭಾವಕ್ಕೋಸ್ಕರ ಅದರಲ್ಲಿ ಒಂದ್ ಮಾತು ಹೇಳ್ತಾರೆ ಅವರು, ಯಾವತ್ತೂ ಕೂಡ ಅದನ್ನ ನಾವು ದೇವರ ಎದುರುಗಡೆ ಹಾಗೆ ಮಾಡಬಾರ್ದು ಅಂತ. ದೇವರ ಎದುರುಗಡೆ ಗರ್ಭಗುಡಿಯಲ್ಲಿ ನಮಗೆ ಕಾಣುವ ಸ್ಥಿತಿಯಲ್ಲಿ ಇರುವಾಗ ಹಾಗೆ ನಮಗೆ ನಾವು ಪ್ರದಕ್ಷಿಣೆ ಹಾಕೊಳ್ಳುವುದಲ್ಲ. ಪ್ರದಕ್ಷಿಣೆ ಹಾಕ್ಲಿಕ್ಕೆ ಬರುವಾಗ ಮತ್ತು ಪ್ರದಕ್ಷಿಣೆಗೆ ದೇವರನ್ನ ಎದುರು ಇಟ್ಟುಕೊಂಡು ನಮಗೆ ನಾವೇ ಪ್ರದಕ್ಷಿಣೆ ಹಾಕುವಂತದ್ದನ್ನ ಮಾಡಿಕೂಡುದು. ಆದ್ರೆ ಎಲ್ಲೂ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಜಾಗ ಇಲ್ಲದೆ ಇದ್ದಾಗ ಅಯ್ಯೋ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಆಗ್ಲಿಲ್ಲ ಅಂತ ಯೋಚನೆ ಮಾಡುವುದಲ್ಲ, ನಾವೇ ಪ್ರದಕ್ಷಿಣೆಯನ್ನ ಹಾಕ್ಬೇಕು. ಪ್ರದಕ್ಷಿಣೆ ಅಂತಂದ್ರೆ ಪ್ರಕೃಷ್ಟವಾದ ದಕ್ಷನಾದ ಸ್ವಾಮಿ ಎನಿಸಿದ ಭಗವಂತ ನನ್ನ ದಕ್ಷದಲ್ಲಿದ್ದು ನನ್ನನ್ನ ರಕ್ಷಿಸುತ್ತಾನೆ ಅಂತ ಅರ್ಥ. ಅದಕ್ಕೆ ಪ್ರದಕ್ಷಿಣ ಅಂದ್ರೆ ಸುತ್ತಾಕೊಂಡ್ ಬನ್ನಿ, ರೌಂಡ್ ಹೊಡೆದ್ ಬನ್ನಿ ಅಂತೆಲ್ಲ ಅನ್ಬಾರ್ದು ನಾವು ಆ ಶಬ್ದವನ್ನ. ಅದು ತೀರಾ ಕಳಪೆ ಶಬ್ದ ಅಂತ ಅನ್ಸುತ್ತೆ. ಅಂದ್ರೆ ಇಷ್ಟು ದೊಡ್ಡ ಭಾವ ಇರುವ ಶಬ್ದಕ್ಕೆ ನಾವು ಅದನ್ನ ಇನ್ಯಾವುದೋ ರೀತಿಯಲ್ಲಿ ಶಬ್ದವಾಗಿ ಪ್ರಯೋಗಿಸುವುದು ಅನ್ನೋದಕ್ಕಿಂತ ಸ್ವಾರಸ್ಯಕರವಾದ, ಸಂಸ್ಕಾರಯುತವಾದ, ಅರ್ಥಪೂರ್ಣವಾದ ಪ್ರದಕ್ಷಿಣ ಅನ್ನುವ ಶಬ್ದವನ್ನೇ ಬಳಸುವುದು ಹೆಚ್ಚು ಉತ್ತಮ. ದೇವರಿಗೆ ಪ್ರದಕ್ಷಿಣೆ ಬರುವುದು. ಇನ್ನೊಂದು, ಈ ದೇವರು ಅನ್ನೋದು ಆ ಅಕಸ್ಮಾತ್ ಗರ್ಭಗುಡಿ ಅಲ್ಲದೆ ಇದ್ದಾಗ್ಲೂ ಜ್ಞಾನಿಗಳು ಅಂತಾದಾಗ, ತಂದೆ ತಾಯಿ ಆದಾಗ, ಗುರುಗಳು ಆದಾಗ ಅವರಿಗೂ ಕೂಡ ನಾವು ಹೀಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಬೇಕು ಅಂತಾನೆ ಇರುದು. ಇವತ್ತು ಅದನ್ನು ಮರ್ತೇ ಬಿಟ್ಟಿದ್ದೇವೆ. ರಾಮಾಯಣದಲ್ಲಂತೂ ಹತ್ತಾರು ಬಾರಿ ರಾಮಚಂದ್ರ ನಮಸ್ಕರಿಸಿದ ಅಂತ ಮಾತು ಬಂದಲ್ಲೆಲ್ಲ ತಂದೆಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿದ, ತಾಯಿಗೆ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿದ, ಲಕ್ಷ್ಮಣ ತನ್ನ ತಾಯಿಗೆ ಹೇಳಿ ಬರುವಾಗ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿದ, ಸೀತೆ ದಶರಥನಿಗೆ ಅಂತ ಹೇಳುವಾಗ್ಲೂ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿದ್ಲು. ಕೂಡ ದೊಡ್ಡವರನ್ನ ನಾವು ನಮಸ್ಕರಿಸಿ ಹೊರಡುವಾಗ ಅದರಲ್ಲಿ ಎಲ್ಲರಿಗೂ ಅಂತಲ್ಲ, ಅವರು ಕೆಲವರು ಪರ್ಟಿಕ್ಯುಲರ್ ಆಗಿ ತಂದೆ, ತಾಯಿ, ಗುರು, ಜ್ಞಾನಿ ಈ ಹಂತದಲ್ಲಿರುವಂಥವರಿಗೆ ಪ್ರದಕ್ಷಿಣೆ ಬರುವುದು ಅಂತ ಅನ್ನೋದು ಅಶ್ವಮೇಧ ಸಹಸ್ರಸ್ಯ ಫಲಂ ಪ್ರಾಪ್ನೋತಿ ಮಾನವ. ಅಶ್ವಮೇಧ ಸಹಸ್ರಸ್ಯ, ಸಾವಿರಾರು, ಅಶ್ವಮೇಧ ಅಂದ್ರೆ ಅಶ್ವಮೇಧ ಕ್ರತುಶ್ರೇಷ್ಠ ಅಂತ ಮಹಾಭಾರತದಲ್ಲೇ ಭಾರತದ ವೈಶಿಷ್ಟ್ಯವನ್ನು ಹೇಳಲಿಕ್ಕೆ ಹೊರಟಾಗ ಹೇಳಿದ ಸಂಗತಿ. ಕ್ರತುಗಳಲ್ಲೇ ಅತ್ಯಂತ ಶ್ರೇಷ್ಠವಾದದ್ದು ಯಾವುದು ಅಂದ್ರೆ ಅಶ್ವಮೇಧ. ಯಾಕೆಂದ್ರೆ ಅದರಲ್ಲಿ ತನ್ನ ಅಶ್ವಗಳು, ಕುದುರೆಗಳು, ಯಾವುದು? ಇಂದ್ರಿಯಗಳು. ಇಂದ್ರಿಯಗಳೆಂಬ ಕುದುರೆಗಳನ್ನೇ ಮೇಧ. ಇದು ಇನ್ನು ಬೇಡವಾದ ಸಂಗತಿಗಳ ಕಡೆಗೆ ಭೋಗಿಸುವುದಕ್ಕಾಗಿ ಸಾಗಕೂಡದು ಅಂತ ಪ್ರತಿಜ್ಞೆಗೈಯುವ ನಾಲಿಗೆಯ ರುಚಿಯನ್ನು, ಕಣ್ಣಿನ ರೂಪದ ಬಯಕೆಯನ್ನು, ಕಿವಿಯ ಆಸ್ವಾದನೆಯನ್ನು, ಚರ್ಮದ ತೊಗಲಿನ ಸ್ಪರ್ಶದ ಭೋಗವನ್ನು ಎಲ್ಲವನ್ನು ತೊರೆಯುವಂತಹ ಒಂದು ಸ್ಥಿತಿಗೆ ರಾಜ ತನ್ನನ್ನು ತಂದುಕೊಳ್ಳುವುದಕ್ಕಾಗಿ ತನ್ನನ್ನೇ ತಾನು ಕುದುರೆ ಅಂತ ಭಾವಿಸಿ ಅದನ್ನ ಯಜ್ಞದಲ್ಲಿ ಪಶುರೂಪದಲ್ಲಿ ಆಹುತಿಯನ್ನು ಕೊಟ್ಟು ಮಾಡುವಂತಹ ಮೇಧ. ಮೇಧ ಅಂದ್ರೆ ಯಜ್ಞ. ಯಾವುದು ಪೂರ್ಣವಾಗಿ ಪರಮಾತ್ಮ ಅರಿವಿನಿಂದ ಕೂಡಿದ ಯಜ್ಞವಾಗಿ ಭಗವಂತನಿಗೆ ಅರ್ಪಿಸುವುದು ಅದು ಮೇಧ. ಅದರಲ್ಲಿ ಅಶ್ವಮೇಧ ಅನ್ನೋದು ಶ್ರೇಷ್ಠ. ಅಂಥದ್ದು ಸಾವಿರಾರು ಮಾಡಿದ ಪುಣ್ಯವನ್ನ ಒಂದು ನಮಸ್ಕಾರಕ್ಕೆ ಹಿರಿಯರು ಜೋಡಿಸಿ ಹೇಳ್ತಾರೆ ಅಂದ್ರೆ ನಮಸ್ಕಾರದ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಪ್ರದಕ್ಷಿಣ ನಮಸ್ಕಾರ ಅನ್ನೋದು ಅಪೂರ್ವವಾದ ಒಂದು ಕಾರ್ಯ. ಶ್ರದ್ಧೆಯಿಂದ ಇದು ದೈಹಿಕವಾದ ಫಲಗಳು ಬೇರೆನೇ ಇದೆ. ನಾನು ಹೊರಗಿನ ಆರೋಗ್ಯದ ವ್ಯವಸ್ಥೆಯನ್ನು ನಾನೇನು ಸ್ಪರ್ಶ ಮಾಡ್ಲಿಕ್ಕೆ ಹೋಗುದಿಲ್ಲ. ಯಾಕೆಂದ್ರೆ ಇವತ್ತು ಯೋಗ ತರಗತಿಗಳಲ್ಲೂ ಕೂಡ ನಿಮಗೆ ದೈಹಿಕವಾದ ಬೆನಿಫಿಟ್ಸ್ ಏನು ಅಂತ ಅನ್ನೋದನ್ನ ಹೇಳ್ತಾ ಇಂಥದ್ದೇ ಅನೇಕ ಚಟುವಟಿಕೆಗಳನ್ನ ಮಾಡಿಸ್ತಾರೆ. ಆದ್ರೆ ಅದನ್ನ ನಾವು ನಿತ್ಯದಲ್ಲಿ ನಮ್ಮ ಅನುಷ್ಠಾನ ಭಾಗಗಳಲ್ಲೇ ಒಂದಾಗಿ ಅದನ್ನ ಮಾಡ್ತಿದ್ದೆವು. ಬಿಟ್ಟ ನಂತರ ಈಗ ಪ್ರತ್ಯೇಕವಾಗಿ ಅವರು ಅದೇನೋ ಒಂದು ದೊಡ್ಡ ಯೋಗ ಸಾಧನೆಯ, ಆದ್ರೆ ಅದಕ್ಕೆ ಫಲ ಮಹಾಫಲ ಸಿಗುವುದಿಲ್ಲ. ಲೌಕಿಕವಾದ ದೇಹದ ರಕ್ಷಣೆ ಅನ್ನೋದು ಮಾತ್ರ ಫಲವಾಗಿ ಸಿಗುತ್ತೆ. ಅದನ್ನೇ ನಾವು ಶಾಸ್ತ್ರೀಯ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಂಡು ಮಾಡಿದ್ದಿದ್ರೆ ಅದು ಅಶ್ವಮೇಧದ ಫಲ ಕೊಡುತ್ತೆ ಅನ್ನೋದನ್ನ ಎಲ್ರೂ ಅನುಭವಿಸ್ಲಿಕ್ಕೆ ಸಾಧ್ಯ ಇತ್ತು. ಹಿತ್ತಲ ಗಿಡ ಮದ್ದಲ್ಲ ಅನ್ನುವ ಹಾಗೇನೆ ಎಷ್ಟೋ ಸಲ ನಿಜವಾದ ಅರ್ಥದಲ್ಲಿ ಅದು ಏನನ್ನ ಹೇಳಿ ಹೊರಟಿದೆಯೋ ನಾವು ಅದನ್ನ ತಲೆ ಕೆಡಿಸ್ಕೊಳ್ಳಿಕ್ ಹೋಗುದಿಲ್ಲ. ದೇವಸ್ಥಾನದ ಪರಿಸರ, ಅದನ್ನ ಪ್ರದಕ್ಷಿಣೆ ಬರುವಾಗ ಕ್ಲಾಕ್ ವೈಸ್ ಪ್ರದಕ್ಷಿಣೆ ಬರುವಂಥದ್ದು, ಅಲ್ಲಿ ದೇಹವನ್ನ ಉದ್ದಂಡ ನೆಲಕ್ಕೆ ಹಾಕಿ ನಮಸ್ಕರಿಸುವುದು, ನಮಸ್ಕರಿಸುವಾಗ ದೇಹಕ್ಕಾಗುವಂತಹ ಸಹಜವಾದ ವ್ಯಾಯಾಮ, ಅದರ ಜೊತೆಗೆ ಅಲ್ಲಿ ಕಾಣ್ಲಿಕ್ಕೆ ಸಿಗುವಂತಹ ಅಪರೂಪದ ದರ್ಶನ, ಅನೇಕ ವ್ಯಕ್ತಿಗಳ ಅದೇ ತರದ ಮನೋಭಾವ, ಆ ಭಾವದ ಸ್ಪರ್ಶದ ಜೊತೆಗೆ ನಮ್ಮಲ್ಲೂ ಕೂಡ ಅಂಥದ್ದೇ ಧನಾತ್ಮಕವಾದ ಚಿಂತನೆ. ಅದಕ್ಕಾಗಿ ಅಲ್ಲಿ ಮಾತಾಡಬಾರ್ದು, ಅಲ್ಲೇ ಕೂತು ತಿನ್ನುವುದು ಇತ್ಯಾದಿಗಳನ್ನು ಮಾಡಬಾರ್ದು, ಹರಟೆ ಹೊಡೆಯುವುದಲ್ಲ ಆ ಜಾಗದಲ್ಲಿ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಇಷ್ಟೇ, ಅದು ಒಂದು ಶಕ್ತಿ ಕೇಂದ್ರವಾಗಿ ನಮ್ಮನ್ನ ಉತ್ತೇಜಿಸ್ಲಿಕ್ಕೋಸ್ಕರ ಇರುವ ಜಾಗ. ಆ ಜಾಗದಲ್ಲಿ ನಾವು ಗ್ರಹಣ ಮಾಡ್ಲಿಕ್ಕೆ ಹೋಗುದು ಹೊರತು ನಾವೇ ಆ ಪ್ರದೇಶಕ್ಕೆ ಗ್ರಹಣ ಅನ್ನುವ ಹಾಗೆ, ನಮ್ಮ ಗ್ರಹಣ ಹಿಡಿಯಿತು ಅನ್ನುವ ಹಾಗೆ ಆಗಬಾರ್ದು, ಅಷ್ಟೇ ಅದರ ಉದ್ದೇಶ. ಆಮೇಲೆ ಪ್ರದಕ್ಷಿಣೆ ಹಾಕುವಾಗ ದೇವರ ದರ್ಶನ ಮಾಡುವುದರ ಎಲ್ಲದರ ಲಾಭವನ್ನ ನಾವು ಮನೆಗೆ ತರಬೇಕು ಅಂತ ಇರುವುದು. ಮನೆಗೆ ತಂದ್ರೆ ಕೂತಾಗ ನಮ್ಮ ದೇವರ ಕೋಣೆಯ ಮುಂದೆ ಕೂತಾಗ ನಾವು ನೋಡಿ ಬಂದ ದೇಗುಲಗಳ ಪ್ರತಿಮಾ ಸನ್ನಿಧಾನವನ್ನ ಹೃದಯದಲ್ಲಿ ಧಾರಣೆ ಮಾಡಿದ್ದನ್ನ ನಾನು ಪೂಜಿಸುವಂತಹ ನನ್ನ ಸಣ್ಣ ಚಿತ್ರಪಟದಲ್ಲೋ, ಸಣ್ಣ ಪ್ರತಿಮೆಯಲ್ಲೋ, ಸಣ್ಣ ಯಾವುದೋ ಪ್ರತೀಕದಲ್ಲಿ ನಾನು ಅದನ್ನು ಅನುಸಂಧಾನ ಮುಚ್ಚಿ ನೋಡಿದಾಗ ಆಗ ಯಜ್ಞ ಪೂರ್ಣವಾಗುತ್ತೆ. ಪ್ರದಕ್ಷಿಣೆ ಅನ್ನೋದಕ್ಕೆ ನಿಜವಾದ ಅರ್ಥ ಬರುತ್ತೆ. ಹೀಗೆ ಅಂತಹ ಪ್ರದಕ್ಷಿಣೆಯನ್ನ ಒಮ್ಮೆ ಮಾಡಿದ್ರು ಸಕೃತ್, ಸಕೃತ್ ಅಂದ್ರೆ ಒಂದೇ ಬಾರಿ, ಅದಕ್ಕೆ ನಿಯಮ ಇದೆ. ಎಷ್ಟೆಷ್ಟು ಕೆಲವು ದೇವತಾ ಶಕ್ತಿಗಳನ್ನ ಅವರು ಗುರುತಿಸಿ ಎಷ್ಟೆಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋದು ಹೇಳಿದ್ದಾರೆ. ಅಂದ್ರೆ ಅವರು ಹೇಳಿದ್ದು ಭಕ್ತಿಯಿಂದ ಅಕಸ್ಮಾತ್ ಹಾಕ್ಲಿಕ್ಕಾಗದೇ ಇರುವ ಜಾಗದಲ್ಲಿ ಒಂದನ್ನೇ ಹಾಕಿದ್ರು ಸರಿ, ಅದು ಸಾವಿರಾರು ಫಲ ಕೊಡುತ್ತೆ. ಅದಕ್ಕೆ ಹೇಳಿದಷ್ಟು ಸಂಖ್ಯೆಯಲ್ಲಿ ಕೊಟ್ರಂತೂ ವಿಶಿಷ್ಟವಾದ ಪುಣ್ಯ ಸಿಕ್ಕೇ ಸಿಗುತ್ತೆ. ನಾರಾಯಣನ ಗುಡಿಗೆ ಭಕ್ತಿಯಿಂದ ಅಥವಾ ನಾವೇ ನಮ್ಮ ಮನೆಯಲ್ಲಿ ಒಂದು ಸುದರ್ಶನವೋ ಶಾಲಗ್ರಾಮವೋ ಚಕ್ರಾಣಿಕೆಯೋ ಪ್ರತಿಮೆಯೋ ಏನೋ ಇಟ್ಟಿದ್ರೆ ಅದನ್ನ ಮಧ್ಯದಲ್ಲಿರಿಸಿ ಅದಕ್ಕೊಂದು ಪ್ರದಕ್ಷಿಣೆ ಬಂದು ಮತ್ತೆ ಎತ್ತಿಡುವಂಥದ್ದು ಪ್ರದಕ್ಷಿಣ ನಮಸ್ಕಾರದ ಕ್ರಮವೂ ಹೌದು. ಹಾಗಾಗಿ ವಿಷ್ಣುವಿನ ಗರ್ಭಗುಡಿ ಅನ್ನುವುದು ವಿಮಾನ. ಆ ವಿಮಾನ ಇರುವ ಜಾಗದಲ್ಲಿ ಯಾರು ಶುದ್ಧವಾದ ಅಂತಃಕರಣದಿಂದ ಭಗವಂತನಿಗೆ ಶರಣಾಗಿ ಅವನೇ ನನ್ನನ್ನು ರಕ್ಷಿಸುವ ದೈವ ಅಂತ ಭಾವಿಸಿ ನಮಸ್ಕಾರ ಮಾಡಿ ಬಂದ್ರೆ ಅದು ಅನಂತ ಫಲವನ್ನ, ಅನಂತ ಯಾಗದ ಫಲವನ್ನ, ಅಶ್ವಮೇಧದ ಫಲವನ್ನು ನೀಡುತ್ತೆ ಅಂತ ಅವರು ಹೇಳಿದ್ರು.